ಇಬ್ರು ಇಲ್ಲಿ ನೋಡಿ ದಿವ್ಯಾ, ಇಬ್ರು ಇಲ್ಲಿ ನೋಡಿ ಒಂದ್ಸತಿ.
6555 ಇದೆ. ಸ್ಲಿಪ್ ತರಬೇಕು ರಾಜೇಶ್, ಸ್ಲಿಪ್ ಕೊಟ್ಟರೆ ನನಗೆ.
ಆಯ್ತು, ನಿಮ್ದು ಡಿಸೈನ್ ನಿಮ್ಮ ಸೆಲೆಕ್ಷನ್ ಮಾಡಪ್ಪ.
ಹಾಂ, ಓಕೆನಾ ದಿವ್ಯಾ ಅವರೇ? ದಿವ್ಯಾ ಇಲ್ಲಿ ನೋಡಿ. ಇಲ್ಲಿ ನೋಡಿ ದಿವ್ಯಾ.
ಚೆನ್ನಾಗಿದೆಯಾ?
ಇದೆಲ್ಲ ಬೇಡ ಅಲ್ಲ?
ಚೈನ್ ಹಾಗೆ ಇಯರಿಂಗ್ಸ್ ಎರಡೂ ಕೂಡ ಧನುಷ್ ಅವರು ಕೊಡಿಸಿದ್ರು. ಯಾವ ಡಿಸೈನ್ ಅಂತ ಹೇಳಿ ಆರ್ಡರ್ ಮಾಡಿದ್ದೀವಿ. ಅವು ಬಂದ ಮೇಲೆ ಯಾವ ಡಿಸೈನ್ ಅಂತ ಹೇಳಿ ತೋರಿಸ್ತೇವೆ. ಮದುವೆಗೆ ಮುಂಚೆ ಹುಡುಗಿಗೆ ಹೊಸ್ಕೆ ಶಾಸ್ತ್ರನ ನಮ್ಮ ಕಡೆ ಮಾಡ್ತಾರೆ. ಅದಕ್ಕೋಸ್ಕರ ಹೇಳಿ ಎಲ್ಲರೂ ಸೇರಿ ನಾವು ಪ್ರಿಪ್ರೇಷನ್ ಮಾಡ್ತಾಯಿದ್ದೀವಿ. ಯಾವ ರೀತಿಯಾಗಿ ಇದೆ ಹೊಸ್ಕೆ ಶಾಸ್ತ್ರ ಅಂತ ಹೇಳಿ ಈಗ ನಾವು ನೋಡೋಣ.
ಅಜ್ಜಿ, ಏನ್ ಅಜ್ಜಿ ಇವೆಲ್ಲ ಮಾಡ್ತಾ ಇರೋದು?
ಯಾರು?
ಇವೆಲ್ಲವರೆಲ್ಲ ಏನೋ ಮಾಡ್ತಾವ್ರಲ್ಲ.
ದಿವಿಗೆ ವಾಸ್ಕೆಗೆ.
ಹಾ, ಹೊಸ್ಕೆ ಯಾರ್ದು?
ವಾಸ್ಕೆ. ಹ್ಞೂ, ದಿವಿದು. ಯಾಕೆ ಹಂಗೆ ಹೇಳ್ಬೇಕಾ? ಮೊಮ್ಮಗಳದು ಕಂಡೆ, ನನ್ನ ಮೊಮ್ಮಗಳದು.
ಹಾ, ಮೊಮ್ಮಗಳದು.
ಹಾಂ.
Welcome back to our YouTube channel.
Welcome back to our YouTube channel. ಇವ್ರ ನಾವೇನ್ ಸುಮ್ಮನೆ ಮಾರಕ್ ಇಟ್ಕೊಂಡಿಲ್ಲ. ಏನಕ್ಕಪ್ಪ ಅಂತ ಅಂದ್ರೆ ಇವತ್ತು ಫಂಕ್ಷನ್ ಇದೆ, ಸೊ ಅದಕ್ಕೋಸ್ಕರ ನಾವು ಈ ತರ ಮುಂದೆ ಇಟ್ಟಿದ್ದೀವಿ.
ಯಾವುದೇ
ಏನಕ್ಕೆ ನೀವು ಮುಂದೆ ಇಟ್ಟಿದ್ದೀವಿ ಅಂತ ಅಂದ್ರೆ ನೀವಂತೂ ಸೆಲೆಕ್ಟ್ ಮಾಡೋದಕ್ಕಾಗೋದಿಲ್ಲ. ಅದಕ್ಕೆ ನಮ್ಮನೇಲಿ ಎಷ್ಟೊಂದ್ ಜನ ಇದ್ದಾರೆ, ಅವ್ರ ಕೈಲಿ ಯಾವ್ದಾದ್ರು ಒಂದು ನನಗೆ ಸೂಟ್ ಆಗುವಂತ ಸ್ಯಾರಿ ಮತ್ತೆ ಅದಕ್ಕೆ ಸೆಟ್ ಆಗುವಂತಹ ಜ್ಯುವೆಲರೀಸ್ ನ ಸೆಲೆಕ್ಟ್ ಮಾಡ್ಬೇಕು.
ಹ್ಮ್
ಅದಕ್ಕೋಸ್ಕರ ನಾವು ಇಲ್ಲಿ ತಂದಿಟ್ಟಿದ್ದೀವಿ. ಇಲ್ಲಿ ಇದ್ದಾಳಲ್ಲ, ಇವಳನ್ನ ಕೇಳಬೇಕು, ಕೀರ್ತನ ಯಾರು ಯಾರು ಅಂತ ಇಷ್ಟೊಂದು ಕಮೆಂಟ್ ಬರ್ತಿತ್ತು.
ಹ್ಮ್
ಇವಳೇ ಕೀರ್ತನ, ಇವಳು ನನ್ನ ತಂಗಿ, ನಮ್ಮ ಆಂಟಿ ಮಗಳು, ಅಮ್ಮನ ತಂಗಿ ಮಗಳು.
ಹ್ಮ್
ಕರೆಕ್ಟ್ ಅಲ್ವಾ?
ಅಮ್ಮನ ತಂಗಿ ಮಗಳು ಕರೆಕ್ಟ್.
ಓಕೆ. ಚಿಕ್ಕ ತಂಗಿ ಇವಳೆ, ಇನ್ನೂ ಮದುವೆ ಆಗಿಲ್ಲ ಇವಳಿಗೂನು. ಯಾರಾದ್ರೂ ಏನು
ಎಕ್ಸ್ಟ್ರಾ ಇನ್ಫಾರ್ಮೇಶನ್ ಏನಿಲ್ಲ ಅಷ್ಟೇ. ಇವಾಗ ಯಾವ ಸೀರೆ ಬೇಕು ಅಂತ ಸೆಲೆಕ್ಟ್ ಮಾಡೋಣ.
ಓಕೆ, ಬೇಕಾದ್ರೆ ಫೋನ್ ನಂಬರ್ ಹಾಕಿ.
ಬಂಗುಚಿ ಅವೆಲ್ಲ ಇಲ್ಲ.
ಏನಿಲ್ಲ, ಇನ್ನು 6 ಇಯರ್ ಮದ್ವೆ ಆಗಲ್ವಂತೆ ಬೇರೆ. ನೋಡಿ, 6 ಇಯರ್ ವರೆಗೂ ನೀವು ಕಾಂಟ್ಯಾಕ್ಟ್ ನಂಬರ್ ಕಳಿಸ್ತಾ ಇರಿ, ವಾಟ್ಸಪ್ ನಂಬರ್ ಕಳಿಸ್ತೀನಿ ಇವ್ರಿಗೂ.
ನೀವು ಸೀರೆ ಸೆಲೆಕ್ಟ್ ಮಾಡಬೇಕು ಅಂತ ಕರ್ಕೊಂಡ್ಬಿಟ್ಟು ನನ್ನ ಇನ್ಫಾರ್ಮೇಶನ್ ಎಲ್ಲ ಕೊಡ್ತವ್ರೆ. ನಾನು ಎದ್ದುಂಟು ಹೋಯ್ತೀನಿ ಇವಾಗ. ಸೀರೆ ಸೆಲೆಕ್ಟ್ ಮಾಡಿ ಅಷ್ಟು ಸೀರೆಯಲ್ಲಿ ಮೂರು ಸೆಲೆಕ್ಟ್ ಮಾಡಿಕೋರೆ.
ಓಕೆ, ಆಯ್ತು.
ಈ ಮೂರಲ್ಲಿ
ಯಾವ್ದು ಬೇಕು ಹೇಳು.
ಇದೊಂದು, ಇದೊಂದು, ಇದೊಂದು.
I think ಇದೇ ಚೆನ್ನಾಗಿದೆ ಅನ್ಸುತ್ತೆ.
ಕಾವ್ಯ ಯಾವುದು ಈ ಸೀರೆನಾ?
ಇದು ಈ ಸೀರೆ
ಓಕೆ. ಏನೇ ಮಾಡ್ತಾ ಇದೀಯಾ?
ಗ್ರೀನ್ ವಿತ್ ಪಿಂಕ್ ಕಲರ್. ಅವಳು ವೈಟ್ ಬೇರೆ ಹೇಳಲ್ವಾ, ಅದಕ್ಕೂ ಅವಳ ಮುಖಕ್ಕೂ ಫುಲ್ ಮ್ಯಾಚಿಂಗ್ ಮ್ಯಾಚಿಂಗು.
ಓ ಏನು ವೈಟು. ಕಾವ್ಯ ನಿನ್ಗೆ ಯಾವ್ದು ಇರ್ಲಿ ಕಾವ್ಯ?
ನನಗೂ ಕೀರ್ತನ ತಗೊಂಡಿರೋದೇ ಚೆನ್ನಾಗಿದೆ ಅನ್ಸುತ್ತೆ.
ನಾನೇನು ಸೆಲೆಕ್ಟ್ ಮಾಡ್ತೀನೋ ಅವಳಿಗೂ ಅದೇ ಸೆಲೆಕ್ಷನ್.
ಹೌದು, ನಾವಿಬ್ರು.
ಓಕೆ, ಇದನ್ನ ಇವಾಗ ನಾನು ಇದನ್ನ ಹಾಕೋಬೇಕಾ ನಿಮ್ಮಿಬ್ರಿಗೂ?
ಫಸ್ಟ್ ಇವಾಗ ಸ್ಯಾರಿ ಸೆಲೆಕ್ಷನ್ ಆಯ್ತು.
ನಿನ್ಗೆ ಯಾವ್ದು ಇಷ್ಟ ಆಯ್ತು?
ನೀವಿಬ್ರು ಯಾವ್ದು ಹೇಳ್ತೀರಾ ಅದು ಹಾಕೊಂತೀನಿ, ನನಗೆ ಯಾವ್ದಾದ್ರು ಓಕೆ.
ಹೌದಾ?
ಇದೆ
ನಾನು ಎಲ್ಲಾ ಸೀರೆಯಲ್ಲೂ ಈ ಮೂರು ಸ್ಯಾರಿನ ತೆಗ್ದಿಟ್ಟಿದ್ದೀನಿ ಸಪ್ರೇಟು. ಓಕೆ, ನೀವು ಯಾವ್ದು ಹೇಳ್ತೀರಾ ಅದು.
ನನಗಿದು.
ಇದು ಹೇಳಿದ್ಯಾ? ಓಕೆ, ಇದು
ಅಜ್ಜಿ ಚೈನು ಹಾಕ್ಬಿಟ್ಟವ್ರೆ.
ಓಕೆ.
ಏನ್ ಚೈನ್ ಹೇಳಿದ್ದು?
ಇದು ಹಾಕೊಳ್ಳ?
ಅವಲಕ್ಕಿ.
ಹಾ, ಅವಲಕ್ಕಿ ಅವಲಕ್ಕಿ ಚೈನ್.
ಅಯ್ಯೋ ಬಿಡಿ, ಅದು ಬೇಡ. ಇದು ಹಾಕೊಳ್ಳ? ಕಲರ್ ಚೆನ್ನಾಗಿದ್ಯಾ?
ಇಲ್ಲ, ಕೀರ್ತನ್ ಹತ್ರ ಐತಲ್ಲ, ಅದೇ ಹಾಕೊಂಡ್ಬಿಡು.
ಏ ಅದು ಅಜ್ಜಿದದು.
ಇದು ಪೂರ್ತಿ ಸೆಟ್ಟು.
ಇದು ಎಂಗೇಜ್ಮೆಂಟ್ಗೆಲ್ಲ ಹಾಕೊಂಡಿದ್ರಿ ಇದು.
ಅದು ಎಂಗೇಜ್ಮೆಂಟ್ಗೆ ಹಾಕಿರೋ ಪೂರ್ತಿ ಸೆಟ್ ಅದು.
ಅದು ಕ್ಲೋಸ್ ಮಾಡ್ಬಿಡಿ, ಇದು ಬೇಡ ಅನ್ಸುತ್ತೆ.
ಬೇಡ ಇದು.
ಅದು ಬೇಡ, ಅದು ಆಲ್ರೆಡಿ ಹಾಕಿದೀವಲ್ಲ, ಬೇಡ ಅದು.
ಓಕೆ, ಇಷ್ಟ ಯಾವ್ದಾರು ನೋಡಪ್ಪ. ಇದು
ಅದು ಅಲ್ಲಿಟ್ಟಿದ್ದೀನಿ, ಇಲ್ಲೇ ಸ್ಯಾರಿ ಮೇಲೆ.
ಅದು ಹಾಕಬೇಕು ಅಂತಾರ?
ಇದು ಇಲ್ಲ, ಇದ್ರಲ್ಲಿರೋದು ಇದು ಇವೆರಡು
ಓಕೆ ಓಕೆ. ಅದಕ್ಕೆ ಬೇರೆ ಏನು ಬೇಡವಾ? ಅದೊಂದೇ ಹಾಕೋ.
ಒಂದೇ ಸಾಕಾಗುತ್ತೆ ಅನ್ಸುತ್ತಲ್ವಾ ಕೀರ್ತನ?
ಒಂದೇ ಸಿಂಪಲ್ ಆಗಿ ಚೆನ್ನಾಗಿ ಕಾಣುತ್ತೆ ಅಂತ. ಎರಡೆರಡು ಫುಲ್ಲು ಅನ್ಸುತ್ತೆ.
ಅಜ್ಜಿ ಇದನ್ನೇ ಹಾಕೊಳ್ಳ?
ನೋಡೋಣ ಇವೆರಡು.
ಚೆನ್ನಾಗಿದೆಯಾ ಕವಿ ಇದು?
ಚೆನ್ನಾಗೈತೆ, ಒಂಥರ ವೈಟು ಪಲ್ಸ್ ಎಲ್ಲ ಬಂದಿರೋದ್ರಿಂದ ಚೆನ್ನಾಗಿ ಅನ್ಸುತ್ತೆ ಆ ಸ್ಯಾರಿಗೂ.
ಗ್ರೀನ್ ಇದೆ ಇದು, ಗ್ರೀನ್ ಪಿಂಕ್.
ನೋಡೋಣ, ಇವೆರಡು ಇಟ್ಟಿರೋಣ.
ಓಕೆ,
ಸ್ಯಾರಿ ಮೇಲೆ ಯಾವ್ದು ಚೆನ್ನಾಗಿ ಕಾಣುತ್ತೋ ಅದನ್ನ ಹಾಕೋಣ.
ಕ್ಲೋಸ್
ಜುಮ್ಕಿ ಟೈಪ್ ಹಾಕೋತ್ಯಾ ಇಲ್ಲ ಸಿಂಪಲ್ ಆಗಿ ಹಾಕೋತ್ಯಾ?
ಇದು ಹಾಕೊಳ್ಳ? ಇಲ್ಲ ಅದ್ಯಾವುದು? ಇದೇ ಸಾಕಲ್ವಾ?
ಇದು ಚೆನ್ನಾಗಿದೆ ಅನ್ಸುತ್ತೆ,
ಇದನ್ನೇ ಹಾಕೊಳ್ಳ?
ಚೆನ್ನಾಗೈತೆ.
ಯಾಕಂದ್ರೆ ಇದ್ರಲ್ಲೂ ಅಷ್ಟೇ, ಇದ್ರದ್ದೇ ಸೆಟ್ಟಿಂದ ಅನ್ಸುತ್ತೆ ಇದು.
ಹೌದು, ಅದು ಸೆಟ್
ಎರಡ್ರದ್ದು ಸೆಟ್ ಸ್ಯಾರಿ ಕೂಡ ಸೂಪರ್ ಕಾಂಬಿನೇಷನ್. ಇಷ್ಟು ಸೆಲೆಕ್ಷನ್ ಮುಗೀತು. ಇವಾಗ ಏನಿದ್ರು ರೆಡಿಯಾಗಿ ಅದು ಜಿಗು ಜಿಗು ಅಂತ ಮಿಂಚೋದಷ್ಟೇ ಬಾಕಿ ಇರೋದು. ಒಂದ್ಸತಿ ಬಾವಂಗ್ ಫೋನ್ ಮಾಡಿ ಕೇಳ್ತೀಯಾಗೆಲ್ಲ ಕರೆಕ್ಟಾಗಿ ಆಯ್ತಾ, ಇನ್ನೊಂದ್ಸತಿ ಅವ್ರೊಂದ್ಸತಿ ಸೆಲೆಕ್ಟ್ ಮಾಡ್ಲಿ ಅಂತ.
ಬೇಡ ಬಿಡು. ಮಾಡ್ಬೇಕಾ?
ನಾಚಿ ನಾಚಿ ನೀರ್ ಹಾಕ್ತಿದ್ದಾಳೆ ಹುಡುಗಿ.
ಕಾಲ್ ಮಾಡು, ಪರವಾಗಿಲ್ಲ.
ಅದ್ರಲ್ಲೂ ಏನ್ ಬೇಡ ಅನ್ನೋದ್ರಲ್ಲೂ ಎಷ್ಟು ನಾಚಿಕೆ ಐತೆ.
ಇವತ್ತು ಅವ್ರು ಬರ್ತಾರಾ?
ಇಲ್ಲ, ಬರಲ್ಲ ಇವತ್ತು.
ಇಲ್ಲ, ನೋ ಎಂಟ್ರಿ ಇವತ್ತು.
ಅವ್ರು ಬರೋ ಹಾಗಿಲ್ಲ ಇವತ್ತು.
ಇಲ್ಲ ಅಂದಿದ್ರೆ
ಇಲ್ಲ ಅಂದ್ರೆ ಪಕ್ಕ ಬರುತ್ತಿದ್ರು.
ಮಾ, ಈ ಸೀರೆ ಚೆನ್ನಾಗೈತೆ ನೋಡಮ್ಮ, ಇದು ಮತ್ತೆ ಇದು ಸೆಲೆಕ್ಟ್ ಮಾಡಿದೀವಿ.
ಅಮ್ಮ, ಇವ್ 2000ದಲ್ಲಿ ಯಾವ್ದು ಹಾಕೊಳ್ಳಿ ಅಮ್ಮ?
ಇದಾಕು.
ಇದನ್ನ ಹಾಕೊಳ್ಳ ಸೀರೆ? ಇದನ್ನ ಹಾಕೊಳ್ಳ? ಇವೆರಡು ಮೂರಲ್ಲಿ ಯಾವ್ದು ಹಾಕೊಳ್ಳಿ ಸೀರೆ?
ಇದಾಕು ಇದೀನಿ.
ಅದೇ ಹಾಕೊಳ್ಳ?
ನೋಡು, ನನ್ನ ಸೆಲೆಕ್ಷನ್ ಅಂದ್ಮೇಲೆ ಎಲ್ಲರೂ ಒಪ್ಕೊಳ್ಳೇಬೇಕು, ಆ ಥರ ಸೆಲೆಕ್ಷನ್ ಮಾಡಿರೋದು.
ಇವೆರಡು ಸೀರೆ ಬೇಡವಾ?
ಇದು ಚೆನ್ನಾಗೈತಮ್ಮ ಹಂಗಾರೆ ಎರಡು.
ಚೆನ್ನಾಗಿದೆ.
ಅಮ್ಮನೂ ಅದೇ ಹೇಳ್ತು ಬಿಡು.
ನಮ್ಮೆಲ್ಲ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ,
ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಆ್ಯಂಡ್ ಬೆಲ್ ನೋಟಿಫಿಕೇಶನ್ ಆನ್ ಮಾಡಿಕೊಂಡಿರಿ. ನಮ್ಮ ವಿಡಿಯೋ ಯಾವಾಗೆಲ್ಲ ಬರುತ್ತೆ ಟಾಪಲ್ಲೇ ನೋಡ್ತಾ ಇರಿ, ಟಾಪಾಗಿ ಯೂಸ್ ಮಾಡಿ.
ಇದು ಊಟ ಬಾ.
ಏನ್ ಮಾಡಿ
ಊಟ ಮಾಡ್ಬೇಕಂತೆ ಹೋಗಪ್ಪ.
ಊಟ ಮಾಡೋಣ.
ಊಟ ಮಾಡ್ಕೊಂಬೋಗು.
ತುಂಬಾ ಆಗಿಂದ ಮಾತಾಡ್ ಮಾತಾಡ್ ಸುಸ್ತಾಗಿದ್ದಾರಲ್ಲ, ಅದಕ್ಕೆ ನಮ್ಮ ಅಮ್ಮ ಊಟ ಕರೀತಿದ್ದಾರೆ ನೋಡಿ.
ಟೈಮ್ ಆಗ್ಲಿಲ್ವಾ? ಆಲ್ರೆಡಿ 3 ಗಂಟೆ ಆಯ್ತು.
ನೀನು ಊಟ ಮಾಡ್ದಾ?
ಊಟ ಮಾಡೋದ್ ಬೇಡ್ವಾ? ಅವಳು ಆಲ್ರೆಡಿ ಆಯ್ತು, ನಮ್ದಿನ್ನ ಆಗಿಲ್ಲ.
ನಮ್ದು ಆಲ್ರೆಡಿ.
ಅಯ್ಯೋ, ನಿನ್ಗೆ ಇನ್ನ ಗೊತ್ತಿಲ್ಲ ಕೀರ್ತನ, ಇನ್ನ ಮದುವೆ ಹುಡುಗಿ ಅನ್ಬಿಟ್ಟು ಏನು ಕೆಲಸ ಮಾಡಿಸ್ತಾ ಇಲ್ಲ.
ನಾನೇನು ಮಾಡೋ ಹಾಗಿಲ್ಲ, ಅಮ್ಮ ಹೇಳಿಲ್ವಾ?
ಏನು ಮಾಡೋ ಆಗಿಲ್ಲ ಅಂದ್ರೆ ಯಾವ ತರ ಹೇಳು? ಫೋನಲ್ಲಿ ಇದ್ರು ಅಲ್ಲಿ ಫೋನ್ ಎತ್ಕೊಡು ಅನ್ನೋ ತರ ಕೆಲಸ ಮಾಡ್ಬೇಡ ಅಂತ ಏನ್ ಹೇಳಿಲ್ಲ.
ಅದು ಏನು ನಿಂಗೊಂದು ಮುತ್ ಬೇಕಾ, ಮುತ್ ಕೊಡ್ತೀನಿ, ಅಲ್ಲೋಗ ಮೊಬೈಲ್ ತಗೋಬಾ ಅಂತಾರೆ.
ನಾನೇ ಹೋಗ್ಕೊಡ್ತೀನಿ ನಿನ್ಗೆ ಹೋಗಿಲ್ಲ.
ಆ ಸ್ವಲ್ಪ ಮುಖ ನೋಡ್ಕೊಂಡು ಹೇಳು, ಇಲ್ಲಿ ನೋಡು ಅಂದ ಅಂದಿಲ್ವಾ?
ಅಂದಿಲ್ಲ.
ಆ ಇವತ್ತು ನೀನು ಸುಳ್ಳು ಹೇಳಿದ್ರೆ ಇವತ್ತು ಮೇಕಪ್ ಮಾಡ್ಕೊಂಡ್ರು ನೀನು ಚೆನ್ನಾಗಿ ಕಾಣಿಸಲ್ಲ ಬಿಡು. ಕರೆಕ್ಟಾಗಿ ನಿಜ ಹೇಳು, ನಿಜ ಹೇಳು, ಇಲ್ಲಿ ನೋಡ್ಕೊಂಡು ಹೇಳು.
ಓಕೆ ಓಕೆ ಅಂದೆ.
ನೋಡ್ದ ಅಂದೆ, ಎಲ್ಲಿ ಚೆನ್ನಾಗ್ ಕಾಣಲ್ಲ ಅನ್ಬಿಟ್ಟು ಅಂದೆ, ಒಪ್ಕೊಬಿಟ್ಲ ಅಲ್ಲೇ.
ಆಮೇಲೆ ಕೀರ್ತನ, ಬರೋರೆಲ್ಲ ತಿಂಡಿ ತತ್ತವ್ರೆ, ಏನು
ಫುಲ್ಲು ಇವಳು ಬೇರೆ ಡಯಟ್ ಮಾಡ್ಬಿಟ್ಟು ಮದ್ವೆ ಅಷ್ಟ್ರಲ್ಲಿ ಫುಲ್ಲು ಸಖತ್ತ ಕಾಣೋಣ ಅಂತ ಅನ್ಕೊಂಡಾಳೆ.
ನಾನು
ಎಲ್ಲ ಬರೋರ್ ತಿಂಡಿ ತುಪ್ಪ ಹಾಕಿರೋ ತತ್ತವ್ರು ತಿಂದ್ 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 ದಪ್ಪ ಆಗ್ಲಿ ಅಂತ ತಿಂತಾಳೋ ಇಲ್ಲ ಡಯಟ್ ಮಾಡ್ತಾಳೋ ಒಂದೂ ಗೊತ್ತಿಲ್ಲ.
ಅದ್ರಾಗೂ ನಮ್ ಸಿದ್ದವ ಅದೇನು
ತಂಬಿಟ್ಟು ಇಷ್ಟಪ್ಪ ಮಾಡೈತೆ, ಅದನ್ನು ಹೇಳೈತೆ ಒಂದ್ ಪೂರ್ತಿ ಇವಳೆ ತಿಂದ್ ಖಾಲಿ ಮಾಡ್ಬೇಕಂತೆ.
ತಂಬಿಟ್ಟು ಮಾಡಿದೆ, ದಪ್ಪ ಮಾಡಿದೆ, ಅದನ್ನ ಫುಲ್ಲು ನಾನೇ ತಿನ್ಬೇಕಂತೆ. ಅದು ಅಲ್ಲಿ ಇರೋದೆಲ್ಲ ನಾನೇ ತಿನ್ಬೇಕು. ಅದಕ್ಕೆ ಇವರಿಬ್ರು ಎಕ್ಸ್ಟ್ರಾ ಇದ್ದಾರೆ, ಕಾವ್ಯ ಮತ್ತೆ ಕಿರಣ್, ಎಲ್ಲ ಅವ್ರಿಗೆ ಕೊಡ್ತೀವಿ.
ನಮ್ ಕೈಲಂತೂ ಆಗಲ್ಲಪ್ಪ,
ನಾವೆಲ್ಲ ಇಲ್ಲ, ಜಸ್ಟ್ ಟೇಸ್ಟ್ ಮಾಡೋದು, ಒಂದ್ ಪೀಸ್ ತಗೊಂಡ್ ಟೇಸ್ಟ್, ಚೆನ್ನಾಗೈತಾ ಓಕೆ ಮುಗೀತು ಅಲ್ಲಿಗೇನೆ ನಮ್ದು.
ಆ ರೇಂಜ್ಗೆಲ್ಲ ನಮ್ ಕೈಲಾಗಲ್ಲ. ಇದು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳಿದಾರಲ್ಲ, ಮಧು ಜೊತೆ ಹೋಗಿದಾರಲ್ಲ, 1 kg ಕಬಾಬ್ ತಿಂದ್ರಂತೆ.
ಏನಂತ? ಏ 1 kg ಕಬಾಬ್ ತಿಂದಿಲ್ಲ ನಾನು, ತಿಂದಿರೋದು
ಅದು ಚಿಕನ್ ಕಬಾಬ್ ಆದ್ರೆ ಕಬಾಬ್ ರಾಣಿ ಅಂತಾನೆ ಹೆಸರು ಕೊಟ್ಟಿಲ್ವಾ ನಾವು?
ನಾನ್ ತಿಂದದೆ ಒಂದು 8 ಪೀಸ್ ಕಬಾಬ್ ತಿಂದೆ ಅಷ್ಟೇ, ಬೇರೆ ಏನು ತಿಂದಿಲ್ಲ.
ಕಬಾಬ್ ಅಲ್ಲಿ ಪೂರ್ತಿ.
ಅವಳು ಎಷ್ಟೊಂದು ತಿಂದ್ಲು ಗೊತ್ತಾ?
ಅಯ್ಯೋ ಪಾಪ.
ನನಗೇನೋ ಡೌಟ್, ಅವಳೇ ಕಮ್ಮಿ ತಿಂದಿರ್ತಾಳೆ, ಇವಳೇನೆ ಪೂರ್ತಿ ತಿಂದಿರ್ತಾಳೆ.
ಹಾ ಹೌದು, ಅವಳಕ್ಕಿಂತ ನಾನೇ ಜಾಸ್ತಿ ತಿಂದಿದ್ದು.
ಹಾ ನೋಡ್ದ ಇಲ್ಲೋಡು,
ಅದು ಲಾಸ್ಟ್ ವಿಡಿಯೋದಲ್ಲಿ
ಮಾತೇನಾದ್ರು ಇವಳು ನಾನು ಅವತ್ತು ಇದಕ್ಕಿಂತ ಮುಂಚೆ ಇನ್ನೊಂದು ವಿಡಿಯೋ ಇದೇ ಹೋಟೆಲ್ದು ನಾವು ಮೂರು ಜನ ಹೋಗಿದ್ವಿ. ಅವತ್ತು ಜಾಸ್ತಿ ಆಗ್ತಿದ್ದು ಗೊತ್ತಾ? ಫಸ್ಟ್ ಕಾವ್ಯ, ಸೆಕೆಂಡ್ ಇವಳು, ಲಾಸ್ಟ್ ನಾನೇ.
ನಾ ಏನಿಲ್ಲ, ನೀನು ಲೆಗ್ ಪೀಸ್ ಹಾಕ್ಸ್ಕೊಂಡು ಚೆನ್ನಾಗಿ ಅದು ಅವ್ರು ಹಾಕ್ತಿದ್ರೆ ಸರ್ ಲೆಗ್ ಪೀಸ್ ಹಾಕಿ ಲೆಗ್ ಪೀಸ್ ಹಾಕಿ ಅಂದ್ಬಿಟ್ಟು ಹಾಕ್ಸ್ಕೊಂಡು ತಿಂತಿದ್ಲು.
ನೋಡಿ
ಅಂಡ್ ಅದನ್ನ ಮೇಡಮ್ ಕಬಾಬ್ ಕರೀತಾವ್ರೆ ಅಂತ ಅಂದ್ರುನು
ಹೋಗ್ ಏ ಕಾವ್ಯ, ಅವರಿಬ್ರಲ್ಲೇನೋ ನಾನ್ ಫಸ್ಟ್ ಓಕೆ, ನಮ್ಮಿಬ್ರಲ್ಲಿ ಯಾರು ಫಸ್ಟ್ ನೀನ್ ಹೇಳು ಕಾವ್ಯ.
ನಾನು ಒಪ್ಕೊಂತೀನಿ. ನಾನು ಚಿಕನ್ ಮಂಚೂರಿ ಮಾತ್ರ ಸಖತ್ ಇಷ್ಟ ಆಯ್ತು, ಕರ್ಸ್ಕೊಂಡು ಕರ್ಸ್ಕೊಂಡು ಹಾಕ್ಸ್ಕೊಂಡೆ. ಇವಳ ಥರ ಸರ್ ಲೆಗ್ ಪೀಸ್ ಹಾಕಿ ಅಂದ್ಬಿಟ್ಟು ಹುಡುಕಿ ಹಾಕ್ಸೋದು, ಮತ್ತೆ ಕಬಾಬಿನ ಕರೀತಾವ್ರೆ ಬೇಗ ತಗೊಬನ್ನಿ ಅಂತ ಹೇಳಿದ್ದೆಲ್ಲ ಮಾಡ್ಲಿಲ್ಲ ನಾನು.
ಅಲ್ಲ ಕಾವ್ಯ, ಅವ್ರು ಕೊಡೋದು 300 ರೂಪಾಯಿ ಅದು ಒಂದ್ ಊಟಕ್ಕೆ. ಯಪ್ಪ, 300 ರೂಪಾಯಿ ಬದಲು 600 ರೂಪಾಯಿ ತಿಂದಿದ್ದಾಳೆ ಗೊತ್ತಾ?
ಏನಿಲ್ಲ, ಅವಳು ಹಂಗಾರೆ 1000 ರೂಪಾಯಿ ತಿನ್ಲ.
ನೋಡಕ್
ಏ
ಕೀರ್ತನ ನೋಡಕ್ ಸಣ್ಣವಳೆ ಅಷ್ಟೇ.
ನೋಡಕ್ ಸಣ್ಣವಳಷ್ಟೇ ಚೆನ್ನಾಗಿ ತಿಂತಾಳೆ.
I am non veg, I am non veg,
non vegetarian,
Non vegetarian non veg.
non vegetarian.
ನಾವ್ ವೆಜಿಟೇರಿಯನ್,
ವಾ ಸುಮ್ನಿದ್ಬಿಡು.
ನಾನು ಎರಡು ಕೂಡ, ವೆಜಿಟೇರಿಯನ್ ಕೂಡ ನಾನ್ ವೆಜಿಟೇರಿಯನ್ ಕೂಡ. ಏನ್ ಬರೀ ಚಿಕನ್ ಮಟನ್ ತಿನ್ನಕ್ಕಾಗುತ್ತಾ? ಅವಾಗ ಸೊಪ್ಪು ತರಕಾರಿ ಹಣ್ಣು ಎಲ್ಲ ತಿನ್ಬೇಕು.
ನಾ ಬರೀ ಹೆಜ್ಜೆ. ಹೌದು, ಎಷ್ಟೊಂದ್ ಜನ ಚಿಕನ್ ಮಟನ್ ಎಲ್ಲ ತಿನ್ನಲ್ವಲ್ಲ ಲಿಂಗಾಯತ ಬ್ರಾಹ್ಮಣ್ಸ್ ಎಲ್ಲ, ಅವರೆಲ್ಲ ಬೈಕೊಂತಾರೆ ನಮ್ಗೆ.
ಅಯ್ಯೋ ಬೈಕೊಂತಾರೆ ನನ್ನ ಡಿಗ್ರಿ ಫ್ರೆಂಡ್ಸ್ ಎಲ್ಲ. ನಾನು ಒಬ್ಳೆ ನಾನ್ ವೆಜಿಟೇರಿಯನ್, ಎಲ್ಲಾರು ವೆಜಿಟೇರಿಯನ್, ಸುತ್ತಮುತ್ತ ಪೂರ್ತಿ ವೆಜಿಟೇರಿಯನ್ಸ್.
ನೀನು ಹೇಳ್ಬೇಕು ಅವಾಗ. ಏ ಅವಾಗ ನಿನ್ ಫ್ರೆಂಡ್ಸ್ಗೆ ಏನಂತ ಗೊತ್ತಾ, ಸಸ್ಯಕ್ಕೂ ಕೂಡ ಜೀವ ಐತೆ, ಅದನ್ನ ಏನ್ ತಿಂತೀರಾ ಅಂತ ಕೇಳು ಅಲ್ವಾ ಕಾವ್ಯ?
ನಾನು ಹಂಗಾದ್ರು ನಮ್ಮನೆ ಫಂಕ್ಷನ್ ಮಾಡ್ದೆ ಬರೀತೀರಿ ಕರಿತೀನಿ ಬನ್ನಿ ಅಂತ ಅಂದ್ರು ಅವ್ರಿಲ್ಲ, ಏನು ನೀವೇನೋ ನಾನ್ ವೆಜ್ ಮಾಡಾಕ್ತೀರ, ನಾವ್ ಅದನ್ನೆಲ್ಲ ತಿನ್ನಲ್ಲ ಪಾಪ ಪಾಪ ಅಂತಿರೋದು.
ಹೇಳ್ಬೇಕು ಅವಾಗ ನೀನು, ತರಕಾರಿಗೂ ಕೂಡ ಜೀವ ಇದೆ.
ಏನೋ ಇರೋದೊಂದ್ ಜೀವನ, ತಿನ್ಕೊಂಡ್ ಚೆನ್ನಾಗಿ ಎಂಜಾಯ್ ಮಾಡ್ಬೇಕು.
ಸರಿ ಓಕೆ, ಟೈಮ್ ಆಗ್ತಿದೆ, ಇನ್ನು ರೆಡಿ ಆಗ್ಬೇಕು, ಇನ್ನು ಇವಳು ಸ್ನಾನ ಮಾಡ್ಬೇಕು, ಒಡ್ಡಿ ತರ ಇದ್ದಾಳೆ, ಒಡ್ಡಿ ತರ ಬೇಡ ಅಲ್ವಾ?
ನಾನೇನು ಒಡ್ಡಿ ಥರ ಇಲ್ಲ ಅಲ್ಲಿ.
ಅವಳೇ ನಿನ್ ಕಿಟ್ಟ ಚೆನ್ನಾಗಿ ಕಾಣಿಸ್ತಾವಳೆ, ಏನು ಹೇಳ್ಬೇಡ ಇವರು.
ಎಸ್ ಓಕೆ, ನೀನ್ ಸ್ನಾನ ಮಾಡಿದ್ದೆ, ನಾನು ಇನ್ನ ಮಕ್ಕನೂ ತೊಳ್ದಿಲ್ಲ, ಸುಮ್ಮನೆ ಇರು.
ನಾನು ಅಷ್ಟೇ ಏನು ಕ್ರೀಮ್ ಹಾಕಿಲ್ಲ, ಇವಳು ಬೆಳಗ್ಗೆ ಇಷ್ಟು ಕ್ರೀಮ್ ಹಾಕಿದಾಳೆ, ಅದು ಇನ್ನೂ ಹೋಗಿಲ್ಲ, ಅದು ಹಂಗೆ ಹಾಗೆ ಇದೆ.
ಯಪ್ಪ, ನಾನು ಇನ್ನೂ ನನ್ ಮಕನೇ ತೊಳ್ದಿಲ್ಲ ಬೆಳಿಗ್ಗೆಯಿಂದ ನಾನು.
ಹಾಗೆ ನಾಷ್ಟ ಮಾಡ್ದಾ?
ಇಲ್ಲ, ಬ್ರಷ್ ಮಾಡಿ ಜಸ್ಟ್ ತಿಂದಿದ್ದೆ, ಹಂಗೆಲ್ಲ ಇಲ್ಲ ಇಲ್ಲ ಇಲ್ಲ, ಬ್ರಷ್ ಮಾಡಾದ್ಮೇಲೆ ತಿನ್ನೋದು ನಾನು
ನೋಡಿ ಕಳ್ರು ನೋಡಿ ಹೇಗೆ ಸಿಗಾಕೋತಾರೆ.
ನಿಜ ಹೇಳು, ಪಕ್ಕ ಹೇಳು.
ನಿಜ. ನಿನ್ನ ಮೇಲೆ ನನಗೂ ಬ್ರಷ್ ಮಾಡಿದೆ ನಾನು.
ಏ ನಮ್ಮ ಹುಡುಗಿಗೆ ಮದ್ವೆ ಆಗ್ಬೇಕು, ಸುಮ್ನಿರು ನೀನು.
ನಾನ್ ನಿಜನೇ ಹೇಳ್ತಾ ಇರೋದು. ಅದು ಆಯುರ್ವೇದಿಕ್ ಕೋಲ್ಗೇಟ್ ಹಾಕಿ ಉಜ್ಜಿರೋದು ಗೊತ್ತಾ?
ಕೀರ್ತನ ಎಂಗೇಜ್ಮೆಂಟ್ ವಿಡಿಯೋದಲ್ಲಿ ನಂದು ಲಾಸ್ಟ್ ಬಂದ ಅನ್ಬಿಟ್ಟು ಪಾಪ ಅವ್ರನ್ನೆಲ್ಲ ಎರೈಸ್ ಮಾಡ್ಬಿಟ್ಟು ತಮ್ಮನ್ ಫೋಟೋ ಕೂರ್ಸೋಳೆ, ಅವರು ನನ್ನನ್ನೇ ತೆಗೆದ್ಬಿಟ್ಟಿದ್ದೀರಾ.
ಆಕ್ಚುಲಿ ಅವನು ಲೇಟಾಗಿ ಬಂದಿದ್ದು ಪಾಪ. ನಾವು ರಕ್ಷಾ ಬಂಧನ್ಗೆ ಎಲ್ಲಾರು ಹಾಕ್ಬೇಕಲ್ವ, ಅವನ ಹಬ್ಬ ಮಾತ್ರ ಮಿಸ್ ಆಗ್ತಾನೆ ಅಂದ್ಬಿಟ್ಟು ಜಸ್ಟ್ ರೀಪ್ಲೇಸ್ ಮಾಡಿದೆ ಅಷ್ಟೇ.
ಇವಳೇ ಮಾಡಿರೋದು.
ಬಾವನ್ ತೆಗ್ದ್ಬಿಟ್ಟು ನನ್ನ ತಮ್ಮನ ಹಾಕ್ದೆ ಅಷ್ಟೇ, ಅದನ್ ಬಿಟ್ಟು ಇನ್ನೇನು ಮಾಡ್ಲಿಲ್ಲ ನಾನು.
ಪಾಪ ಅವ್ರು ಎಷ್ಟು ಬೇಜಾರು ಮಾಡ್ಕೊಂಡಿದ್ರಲ್ವಾ ಕೀರ್ತನ.
ನನ್ನ ಕೇಳ್ತಿದ್ರು ಯಾರು ಮಾಡಿದ್ದು ಅಂತ. ನೋಡಿ ಇವಳೇ, ನೀನೇ, ನಂಗೆ ಗೊತ್ತೇ,
ನೀನ್ ಹೇಳ್ಬೇಕಾಯ್ತು, ನಿನ್ ಚಿಕ್ಕ ಸಿಸ್ಟರ್ದೇ ಕೈ ಚಳಕ ಎಲ್ಲ ಅಂತ ಹೇಳ್ಬೇಕಿತ್ತು.
ನನಗೆ ಗೊತ್ತೇ ಇರ್ಲಿಲ್ಲ ಇವಳು ಮಾಡಿರೋದು ಅಂತ. ಆಂಟಿ ಮಾಡಿದೆ ಅಂತ ಅನ್ಕೊಂಡಿದ್ದೆ, ಇವರೇ ಮಾಡಿರೋದು. ನೋಡಿ ವಿಚಾರಿಸ್ಕೊಳ್ಳಿ, ಮೆಸೇಜ್ ಮಾಡಿ ಇವಳಿಗೆ.
ಪೂರ್ತಿ ಫುಲ್ ಎಡಿಟಿಂಗ್ ಅಲ್ಲಿ ಸೂಪರ್ ಆಗಿ ಮಾಡ್ತೀನಿ, ಅವೆಲ್ಲ ಚೆನ್ನಾಗಿ ಮಾಡ್ತೀನಿ.
ಕಪ್ಪಳ ಹಾಕ ಬಂದಿದ್ಲು, ಆಗ್ಲೇ ವಿಡಿಯೋ ಮಾಡ್ತಾರೆ ಅಂತ ಅಂದ್ಬಿಟ್ಟು ಕಾವ್ಯ.
ಎಲ್ಲೂ ಮಡಗಿಲ್ಲ ನಾನು, ಈಗಲೇ ಇನ್ನ ಈಗ ಕೈಗೆ ಇಟ್ಟಿರೋದು ತಟ್ಟೆಗೆ.
ಮೂರ್ ಮೂರ್ ಹಪ್ಪಳ ಇಟ್ಕೊಂಡು ತಿಂತಿದ್ದಾಳೆ ನೋಡಿ.
ಬೇಡವಾ?
ಬೇಕು ಬೇಕು. ಅಲ್ಲ, ಹಪ್ಪಳನೇ ಮೂರ್ ತಿಂತಾಳಲ್ಲ, ಇನ್ನೇನಾರು ಕಬಾಬ್ ಆದ್ರೆ ಎಷ್ಟು ತಿನ್ನಲ್ಲ ನೀನ್ ಹೇಳು.
ಅವು ಮೂರೇ ಅಷ್ಟೇ ತಿನ್ನ, ಜಾಸ್ತಿ ತಿನ್ನಲ್ಲ.
ನಾವಂತೂ ಒಂದೇ ಅಪ್ಪ ಹಪ್ಪಳ ತಿಂದಿದ್ದು. ಕಬಾಬ್ ಆದ್ರೆ ನಾವೇನಿಲ್ಲ, ಅದು ಚೋಚ ಮಿಕ್ಸ್ ಮಾಡ್ಕೊಂಡು ತಿಂದು, ಬರೀ ಚೋಚೋ ಮತ್ತೆ ರೈಸ್.
ನಾನು ಒಂದೇ ತಿಂದಿದ್ದು. ನಮ್ಮ ದಿವಿನ್ ಫ್ರೆಂಡ್ ಹೇಳ್ಕೊಟ್ಟಿದ್ದಾರೆ
ನಾವು ಮಸಾಲೆ ಎಲ್ಲ ತಿಂದಿಲ್ಲ.
ಇರೋ ಬರೋ ಚೋಚ ಎಲ್ಲ ಖಾಲಿ ಮಾಡ್ಬಿಟ್ಟ ನಮ್ಗೆ, ಅದಕ್ಕೆ ಹಪ್ಪಳ.
ಈಗ.
ಏನಿಲ್ಲ, ಚೋಚ ಇನ್ನು ಬೇಜಾನಿದೆ, ಬೇಕಾದ್ರೆ ಹೇಳಿ ತಂದ್ಕೊಡ್ತೀನಿ. ಯಾವ ಚೋಚ ಬೇಕು ಹೇಳು, ತಗೊಬರ್ಲ, ವೆಯ್ಟ್ ಮಾಡು.
ಅದು ತಿಂತಾಳೆ ಬುಡಲೆ, ಅವ್ವಾರ ಯಾರಿಗಾರ ಮಿಕ್ಲಿ. ಇವಾಗ ನಾಲ್ಕು ಹಪ್ಪಳ ಖಾಲಿ ಮಾಡ್ತಾವಳೆ.
ನಾಲ್ಕೇನಲ್ಲ, ಮೂರು.
ಬಾಳೆಹಣ್ಣು ತಿಂದ್ರ
ಮಮ್ಮಿ.
ಬಾಳೆಹಣ್ಣಂತೆ.
ತಟ್ಟೆ ಮುಡುಗಿ ಅದಕ್ಕೆ ತಿಂದ್ರಿ ಅಂತ ತಂದಿದ್ದೀನಿ.
ಕೀರ್ತನ ತಿಂತಾಳ್ ಬಿಡಮ್ಮ.
ತಗೋ ಇದು, ಇದೊಂದು ಚೆನ್ನಾಗೈತೆ.
ಕೊಳ್ತಾಗಿರೋ ಬಾಳೆಹಣ್ಣು ತಂದ್ಬಿಟ್ಟು ತಿಂದ್ರಿ ಅಂತಾರ.
ನಾನ್ ಬನಾನಾನೇ ತಿನ್ನಲ್ಲ.
ಏ ತಿಂದಿಲ್ಲ, ಚೆನ್ನಾಗಿ ಹಾಕೊಂಡು ತಿಂದ್ರಿ.
ಅಮ್ಮ, ಅದೆಲ್ಲ ಹೋಗ್ಲಿ, ಈಗ ನಾಲ್ಕು ನಾಲ್ಕು ಹಪ್ಪಳ ಹಾಕಿದ್ಯಲ್ಲ, ಎಲ್ಲರಿಗೂ ಬೇಡವೇನಮ್ಮ?
ಹ್ಞೂ, ನಾಲ್ಕು ಹಪ್ಪಳ ಒಬ್ಳಿಗೆ ಹಾಕಿದ್ಯಲ್ಲ.
ಎಲ್ಲಾರ್ಗು ಸುಟ್ಟಿದ್ದೀನಿ ಕಣ್, ಬಾ ತಿನ್ನಿ ಬನ್ನಿ.
ಅಲ್ಲ, ಬಾರಮ್ಮ ನೀನು.
ಅವಳು ಒಬ್ಳಿಗೆ ನಾಲ್ಕು ಹಾಕಿದ್ಯಲ್ಲ ನೀನು.
ಎಲ್ಲಾರ್ಗು ನಾಲ್ಕು ಅಂತ ಹೇಳ್ತಾ ಇಲ್ವಾ ಅಲ್ಲಿ? ಲೆಕ್ಕ ಲೆಕ್ಕ.
ಅಲ್ಲ, ನಮ್ಮ ಕೊಳ್ತೋಗಿರೋ ಬಾಳೆಹಣ್ಣು ತಂದ್ಬಿಟ್ಟು ನಾವೇನು ಏನ್ ಅನ್ಕೊಂಡ್ಬಿಡಪ್ಪ.
ಅವು ಕೊಳ್ತೋಗಿರವಲ್ಲ ಕಣೆ.
ಜಸ್ಟ್ ಬ್ಲ್ಯಾಕ್ ಆಗೈತೆ ಕವರ್ ಅಷ್ಟೇ.
ಹಾ, ಅವು ಜಾಸ್ತಿ ಹಣ್ಣಾಗ್ಬಿಟ್ಟೈತೆ.
ಓಕೆ, ಬೇಕಾ ಯಾರಿಗಾದ್ರು?
ಅಲ್ಲಿ ಜನ ಬರ್ತಾರಲ್ಲ, ಅವರೆಲ್ಲ ನೋಡಕ್ಕೆ ಚೆನ್ನಾಗಿರೋ ಬಾಳೆಹಣ್ಣು.
ನಮ್ಗೆ ತಿನ್ನಕ್ಕೆ ಈ ತರ ಬಾಳೆಹಣ್ಣು. ಆಹಾ, ಏನ್ ಲಾಜಿಕಪ್ಪ. ಫಸ್ಟ್ ನಾವು ಚೆನ್ನಾಗಿರೋದು ತಿನ್ಬೇಕು, ಬಂದವರು ಚೆನ್ನಾಗಿರೋದು ಕೊಡ್ಬೇಕು,
ಆಮೇಲೆ ಬಂದವ್ರಿಗೆ ಇವು.
ಮಡಿ ಫೋಟೋ ಕಾಣ್ಲಿ ಅಂದ್ಬಿಟ್ಟು ಚೆನ್ನಾಗಿರೋದು ನೀನ್ ತಿನ್ಬಿಡು.
ಇವ್ರ ಖಾಲಿ ನೀನ್ ಕೊಡ್ಬೇಕು.
ಕೀರ್ತನ ಊಟ.
ಸಾಕು, ತಿನ್ನ ತೆಗಿಬೇಡ ಅಂತಿದ್ದಾಳೆ.
ಸಾಕು, ತಿನ್ನತ್ತೆ, ದೃಷ್ಟಿ ಆಗಲ್ಲ ನನಗೇನು.
ಅಯ್ಯೋ, ನಾವು ಚಿಕನ್ ತಿಂದಿರೋದನ್ನೇ ವಿಡಿಯೋ ಮಾಡಾಕಿದೀವಿ ಮನೆ.
ನಿನಗೇನಾಗಲ್ಲ, ನಮಗಾಗುತ್ತೆ.
ಅಯ್ಯೋ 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 ಅಯ್ಯೋ,
ಏ ಸುಮ್ನಿರೆ ಪಾಪ, ಅವಳಿಗಿನ್ನ ಹುಡ್ಗನೇ ಫಿಕ್ಸ್ ಆಗಿಲ್ಲ.
ಏ ಅದನ್ನೇ ಹೇಳ್ತಿರೋದು ನಮ್ಮ ಬ್ಲಾಗರ್ಸ್ಗೆಲ್ಲ, ಲಾಗರ್ಸ್ ಅಂತೀನಿ, ನಮ್ ವ್ಯೂವರ್ಸ್ಗೆಲ್ಲ ಹೇಳಿದ್ದೀನಲ್ಲ, ನಿಮ್ಗೂ ಇನ್ನೂ ಮದುವೆ ಆಗಿಲ್ಲ ಅಂತ ಅಂದ್ರೆ ನಿಮ್ ಪ್ರೊಫೈಲ್ ಕಳ್ಸ್ರಪ್ಪ, ಕಮೆಂಟ್ನೇ ಮಾಡಿ, ನಾನು ನಂಬರ್ ಕೊಡ್ತೀನಿ ಹುಡುಗಿದು.
ಎಲ್ಲಾರುನಾ? ಹಾ.
ಅದು ಕ್ವಾಲಿಟೀಸ್ ಹೇಗಿರ್ಬೇಕಪ್ಪ ನಿಮ್ ಹುಡುಗನ್ಗೆ?
ನೋ ಕ್ವಾಲಿಟೀಸ್, ನಥಿಂಗ್,
ಹೇಗಿದ್ರು ಓಕೆನಾ? ಹೇಗಿದ್ರು ಓಕೆ. ಒಂದು 40 ಇಯರ್ಸ್ ಆಗಿದ್ರು ಓಕೆ ನಮ್ಮ ಹುಡುಗಿಗೆ ಅಲ್ಲಮ್ಮ?
ನೋ ಕಮೆಂಟ್ಸ್ ಅದ್ರ ಬಗ್ಗೆ. ನಮ್ಗೆ ಅದ್ರ ಬಗ್ಗೆ ಇಂಟ್ರೆಸ್ಟು ಇಲ್ಲ, ಈಗ ಮಾತಾಡೋ ಏಜು ಅಲ್ಲ ನಂದು.
21 ಇಯರ್ ಇವಳಿಗೆ.
21ಗೆಲ್ಲ ಯಾರೇ ಮದುವೆ ಆಗ್ತಾರೆ?
ನಾನು ಆಗ್ತಿಲ್ವಾ 21ಗೆ?
ನೀನ್ 24, ನೀನ್ 21 ಅಲ್ಲ ಅನ್ಬೇಡ. ಆಮೇಲೆ ನಾವೇ ಟ್ವಿನ್ಸ್, ಆಮೇಲೆ 21 21ಕ್ಕೆ.
ಏಯ್, ನಾನು 21, ನಿಂಗೆ 20. ಹ್ಞೂ ಹ್ಞೂನೇ.
ಹೌದಾ?
ಹ್ಞೂ,
ಹ್ಞೂ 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 ಅಂತಾನೆ.
ಏ, ನನಗೇನು 24 ಥರ ಕಾಣಿಸುತ್ತ ಕಣೆ.
ಅವ 16 ಅಂತಲೇ ನನ್ನ ಜೊತೆ.
ಓ ಕರೆಕ್ಟ್, 16.
ಅವಳು ಒಬ್ಬೊಬ್ರ ಜೊತೆ ಒಂದೊಂದು ಹೇಳ್ತಾಳೆ, ಎಲ್ಲ ನಂಬಕ್ಕಾಗುತ್ತಾ?
ನಾನು ಅವತ್ತಿಂದ ದಿವ್ಯಾಗ್ 16 ಅನ್ಕೊಂಡಿದ್ದೆ. ನಾನು ಹಂಗೂ ಚೈಲ್ಡ್ ಮ್ಯಾರೇಜ್ ಆಗ್ತಾ ಇದೆಯಾ ಅಂದೆ.
ಇವಳು ಇವಾಗ ನನ್ಗೆ 20 ಅಂತ ಅಂದ್ಲು.
ಕೀರ್ತನ, ನಾನು ಹಂಗೂ ಚೈಲ್ಡ್ ಮ್ಯಾರೇಜ್ ಅನ್ಕೊಂಡ್ವೆ.
ಕೇಳಿಸ್ಕೊಳ್ಳಿ, ಇವಳು ಇವಾಗ ನಂಗೆ 20 ಅಂದ್ಲು. ಅವತ್ತು ಸ್ಕೂಲ್ ಅಡ್ಮಿಷನ್ ಮಾಡಕ್ ಹೋದಾಗ ಇಬ್ರು ಅಡ್ಮಿಷನ್ ಮಾಡ್ತಾ ಇದ್ದೀರಾ ಅಂತ ಕೇಳಿದ್ರು.
ಆಮೇಲೆ ಹುಡುಗರಿಗೆ ಮೋಸ ಮಾಡ್ಬಿಡ್ತಾಳೆ. ಇವಾಗ ಆಲ್ರೆಡಿ 21 ಆಗೈತೆ, ಅವಳಿನ್ನು 4 ಇಯರ್ ಮದುವೆ ಆಗಲ್ವಂತೆ. 25 25 ಆದ್ರೂ 20 ಅಂತ ಹೇಳ್ಕೊಂತಾಳೆ.
ಅದು ಏನಂತಾರೆ, ನಾನು 30 ಆದ್ರೂ ನಾ 20 ಅನ್ಕೋ. ಆಂಟಿ ಬರಂಟಿ ಇಲ್ಲಿ.
ಏನಂಟಿ?
ಆಂಟಿ ಬಾರಂಟಿ ಇಲ್ಲಿ ನಿನ್ನ ಮಗಳಿಗೆ ಯಾವಾಗ ಆಂಟಿ ಮದುವೆ ಮಾಡೋದು?
ನಮ್ಮ ಮಗಳು ಮಾಡೋದಿನ್ನ 5 ವರ್ಷ.
ಇವಾಗ ಎಷ್ಟು ವರ್ಷ ಆಂಟಿ ನಿನ್ನ ಮಗಳಿಗೆ?
21 ವರ್ಷ.
ಅಲ್ಲ, ಎಲ್ಲಾರ್ಗು ನನಗೆ 15 ವರ್ಷ ಅಂತ ಹೇಳ್ತಾವಳೆ.
ನಾನೇನ್ ಹೇಳ್ಕೊ ಬಂದಿಲ್ಲ, ಅವರೇ ಹೇಳ್ತಾ ಇರೋದು.
ಇನ್ನೂ ಚಿಕ್ಕದಾಗಿ ಕಾಣಿಸ್ತಾಳಲ್ಲ, ಹಂಗೆ ಕಾಣಿಸ್ತಾಳೆ. ಈಗ 21 ವರ್ಷ ನಡೀತಾ ಇದೆ. ಈಗ 5 ವರ್ಷ ಬಿಟ್ಕೊಂಡು ಮದುವೆ ಮಾಡ್ತೀನಿ. ನನ್ನ ಮಗಂಗೆ ಮಾಡಾದ್ಮೇಲೆ ಮಾಡ್ತೀನಿ.
ಮಗು ಮಾಡೋದ್ನ ಮಾಡ್ತೀರಾ ಆಂಟಿ? ಅದಕ್ಕೆ ಹೇಳ್ತಾ ಇರೋದು ಗಂಡು ಹುಡುಗ
ಈಗ್ಲೇ ಮಾಡಿದ್ರೆ ಚಿಕ್ಕ ಹುಡುಗಿಗೆ ಮಾಡ್ಬಿಟ್ಟವ್ರೆ ಅಂತ ಅಂತಾರೆ.
ಅದಕ್ಕೆ ಈಗಲೇ ಬೇಡ ಅಂತ ಮಾಡಿಲ್ಲ.
ನಮ್ ದಿವ್ಯಾ ಬೇರೆ ಆಂಟಿ ಹುಡುಗನ್ ಹುಡುಕ್ತಾವಳೆ, ಬೇಡ ಅನ್ಬಿಡ್ಲಾ?
ಈಗಲೇ ಬೇಡ
ನಮ್ ವ್ಯೂವರ್ಸ್ ಅವರೇ ಕಣಂಟಿ, ಕಮೆಂಟ್ ಮಾಡ್ತಾರೆ.
ಬೇಡ ಬೇಡ, ಈಗ ಮಾಡಲ್ಲ. ಮಾಡ್ದಾಗ ಹೇಳ್ತೀವಿ. ಒಂದು ಇನ್ನೇನ್ ಮಾಡ್ತೀವಿ ಏನೋ ಒಂದು 6 ತಿಂಗಳಿದ್ದಂಗೆ ಹೇಳ್ತೀವಿ. ಅವಾಗ ಎಲ್ಲಾರು ಹುಡುಕೊಡಿ.
ಆನ್ಲೈನ್ ಅಡ್ವರ್ಟೈಸ್ಮೆಂಟ್ ಕೊಡ್ತಾವ್ರಿ ಇಲ್ಲಿ ಸ್ವಯಂವರಕ್ಕೆ.
ಏನ್ ಮಾಡ್ತಾ ಇದೀಯ ಆಂಟಿ? ಆಂಟಿ ಏನ್ ಮಾಡ್ತಾ ಇದ್ದೀ?
ಯಾರಮ್ಮ?
ನೀನು?
ನಾನೆಲ್ಲ ಎತ್ತಿಡ್ತಾ ಇದ್ದೀನಿ.
ಈಗ ಹುಡುಗಿ ಹೆಂಗ್ ಕಾಣ್ತಿದ್ದಾನೆ ಅಂತ ನೋಡೋಣ.
ಯಾರು?
ಹುಡುಗಿನ.
ಹುಡುಗಿ ಏನು ಸೂಪರ್. ಏನು?
ಇಬ್ರು ಮೇಕಪ್ ಆರ್ಟಿಸ್ಟ್ ಇಬ್ರು. ನೀವೇನ್ ಮಾಡಿದ್ರಿ?
ಅವ್ರು ಸೀರೆ ಉಡ್ಸಿದ್ರು.
ಆ?
ಸೀರೆ ಉಡ್ಸಿದೀನಿ.
ನೀವು?
ಸ್ಟೈಲು.
ಅವರು ಮೇಕಪ್ ನೀವೇ ಮಾಡ್ಕೊಂಡ್ರಾ? ಏ, ಯಾರೋ ಬೆಳಗಾಗೋಗ್ಬಿಟ್ಟವಳೆ ಅವಳು. ಮೇಕಪ್ ಎಷ್ಟು ಇಂಚ್ ಹಾಕಿದ್ದಿ?
ಏನು ಹಾಕೇ ಇಲ್ಲ ಕ್ರೀಮ್.
ಆ?
ಇನ್ನೊಂದಿಲ್ಲ, ಹಳೆ ನೆಲ್ಕಾಗ್ತೀವಲ್ಲ.
ಎಲ್ಲಪ್ಪ?
ಇಲ್ಲಿ ಇಲ್ವಾ ಕಾಲು ಒರ್ಸ್ಕೊಳ್ಳೋದಲ್ಲ, ಆ ಥರ ಏನೋ ಮುಗಿದೆ.
ಇಲ್ಲ ಅನ್ಸೋ, ಗೊತ್ತಿಲ್ಲ ನಾನು. ಹೇಯ್, ಇಷ್ಟೊಂದು ಮೇಕಪ್ ಹಾಕೊಂಡಿದ್ಯಲ್ಲ?
ಮೇಕಪ್ಪೇ ಮಾಡಿಲ್ಲ.
Aunty, Keerthana makeup without makeup ನೋಡೋಣ ಹೇಗೆ ಕಾಣ್ತಿದ್ದಾಳೆ ಅಂತ.
ಈಗ ನೋಡ್ಕೋ ಲಾಸ್ಟ್ ಅಲ್ಲಿ.
ಈಗ ನೋಡ್ಲಿ.
ಹಾ, ಈಗ ಕರೆಕ್ಟ್ ಆಗೈತೆ.
ಓಕೆನಾ? ಎಲ್ಲರಿಗೂ ತೋರಿಸು ಇದು.
ರೆಡಿ ಮಾಡಿರೋದು ನಾವೇ.
ಕರ್ಕೊ ಬನ್ನಿ, ಎಲ್ಲರಿಗೂ ರಿವ್ಯೂ ಕೇಳೋಣ. ರಿವ್ಯೂ. ಬನ್ನಿ ಬನ್ನಿ. ಬನ್ನಿ ಬೇಗ. ಹಾ, ಕರ್ಕೊ ಬನ್ನಿ ಬನ್ನಿ ಬನ್ನಿ.
ರೆಡಿ ಆಯ್ತು ನೋಡಿ.
ಅಜ್ಜಿ.
ನಮ್ದೇ.
ಹೆಂಗಮ್ಮ?
ನಾವೇ ರೆಡಿ ಮಾಡಿರೋದು.
ಆಂಟಿ ಹೇಳಿ ಹೇಗೆ ಕಾಣ್ತಿದ್ದಾರೆ ಅಂತ ಹುಡುಗಿ.
ನನ್ ಮಗಳು ರೆಡಿ ಮಾಡಿರೋದಲ್ವಾ ಅದು?
ನನ್ನ ಮಗಳು ಮೇಕಪ್ ಮಾಡಿರೋದಲ್ವಾ?
ಅವ್ವ.
ಇದು ಇಲ್ಲಿಗೆ ಹಾಕ್ಬಿಡು ಅಂತನಾ?
ಒಂದ
ಆ ಕಡೆಗೆ ಅದನ್ನ ಬಿಟ್ಕೊಂಡಿದ್ದೀನಿ ನಾನು.
ಮೂತಿ ಚೆನ್ನಾಗಿ ಕಾಣ್ತದೆಲ್ಲವ ಬರವ ಇಲ್ಲಿ.
ಪದಮ್ಮ ಅಡಿಕೊಂದು ಹಾಕ್ಬೇಕಲ್ಲ ಎಲ್ಲಿಗೆ?
Welcome back to our YouTube channel. Finally ನಾವಿಬ್ರು ಸಿಸ್ಟರು ಇವೆಲ್ಲ ಸೆಲೆಕ್ಟ್ ಮಾಡಿ ಕೊನೆಗೆ ನಾನು ರೆಡಿ ಆಗಿದ್ದೀನಿ.
ಹಾಗೆ ಆಂಟಿನೂ ಹೆಲ್ಪ್ ಮಾಡಿದ್ರು ಅಂತ ಹೇಳು.
ನಮ್ಮ ಪದ್ಮ ಆಂಟಿ, ಸಾವಿತ್ರಿ ಆಂಟಿ ಎಲ್ಲರೂ ಕೂಡ ಹೆಲ್ಪ್ ಮಾಡಿದ್ರು. ಒಬ್ರು ಸೀರೆ ಉಡ್ಸಿದ್ರು. ಮೇಕಪ್ ಮಾತ್ರ ನಾನೇ ಮಾಡ್ಕೊಂಡೆ, ಏನು ಮಾಡ್ಕೊಂಡ್ರೆ ಸಿಂಪಲ್ ಆಗಿ ಜಸ್ಟ್ ಒಂದು ಕ್ರೀಮ್ ಹಚ್ಚಿದ್ದೆ ಅಷ್ಟೇ ನಾನು.
ಫೌಂಡೇಶನ್?
ಫೌಂಡೇಶನ್ ಏನು ಹಾಕಿಲ್ಲ ನಾನು.
ರಿಯಲಿ?
ಫೌಂಡೇಶನ್ ಹಾಕಿಲ್ಲ ನಿಜ.
ಹೌದಾ?
ಏನು ಜೋರಾಗಿ ಹೇಳ್ಬೇಕು, ಮೈಕ್ ಇಲ್ಲ ಇಲ್ಲಿ.
ಡೆಕೋರೇಷನ್.
ಏನು?
ಡೆಕೋರೇಷನ್ ಅಮ್ಮ.
ಇವಾಗ ನೀನ್ ಈಗ ಹುಡುಗಿಗಿಂತ ನೀನೇ ಕಲರ್ ಕಾಣ್ತಾ ಇದೆಯಲ್ಲ.
ಇವತ್ತು ಮದುವೆ, ಅದಕ್ಕೆ ಚೌಟ್ರಿಗೆ ಹೋಗಿ ಕಾರು ಕೂತಿದ್ದೀನಿ.
ಏನೇನು?
ಮದ್ವೆಗೆ ಚೌಟ್ರಲ್ಲಿ ಹೋಗಕ್ಕೆ ಕಾರಲ್ಲಿ ಕುತ್ಕೋಬೇಕಲ್ವಾ?
ಹೌದು.
ಪ್ರಾಕ್ಟೀಸ್ ಮಾಡ್ತಾ ಇದೀನಿ.
ಏನು 3 ತಿಂಗಳಿಗಿಂತ ಮುಂಚೆನೆ? ಇನ್ನು 3 ಮಂತ್ಸ್ ಆಯ್ತಪ್ಪ.
3 ಮಂತ್ಸ್.